ನಮಸ್ಕಾರ ಸ್ನೇಹಿತರೆ, ಇವತ್ತು ಅಂಗಾರಕ ಸಂಕಷ್ಟಿ ಪೂಜೆ ಯಾವ ರೀತಿ ಮಾಡೋದು ಮತ್ತು ಆ ಪೂಜೆಯಿಂದ ಏನೆಲ್ಲ ಫಲ ಸಿಗುತ್ತೆ ಅಂತ ನಿಮಗೆ ಗೊತ್ತಾದರೆ ಖಂಡಿತ ನೀವಂತೂ ಮಿಸ್ ಮಾಡ್ಕೊಳ್ಳಲ್ಲ. ನೀವು ಅಂಗಾರಕ ಪೂಜೆ ಮಾಡ್ತೀರಾ, ನೀವೇನು ಕೋರಿಕೆ ಇಟ್ಕೊಂಡು ಸಂಕಲ್ಪ ಮಾಡ್ಕೊಂಡು ಪೂಜೆ ಮಾಡ್ತೀರಾ ಅದು ಖಂಡಿತವಾಗ್ಲೂ ನೆರವೇರುತ್ತೆ. ಅದಕ್ಕೆ 11 ಕಾಯನ್ನು ಇಲ್ಲಾಂದರೆ 21 ಕಾಯನ್ನು ತಗೊಂಡು ಅದಕ್ಕೆ ಮುಡುಪು ಕಟ್ಬಿಟ್ಟು ನೀವು ಏನಾದರೂ ಒಂದು ಕೋರಿಕೆ ಮಾಡ್ಕೋಬೇಕು, ಅದು ಕೆಲಸ ಖಂಡಿತ ಆಗುತ್ತೆ. ಪೂಜೆ ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ ನೋಡಿ. ಫಸ್ಟು ಅದು ನಿಮ್ಮ ಮನೇಲಿ ಏನಾದರೂ ಒಂದು ಗಣೇಶನ ವಿಗ್ರಹ ಇದ್ದರೆ ಅದಕ್ಕೆ ಪಂಚಾಮೃತದಿಂದ ಅಭಿಷೇಕ ಮಾಡಬೇಕು. 5 ಥರದ್ದು ಪಂಚಾಮೃತ ಬೇಕಾಗುತ್ತೆ. ಹಾಲು, ಮೊಸರು, ಸಕ್ಕರೆ, ಜೇನುತುಪ್ಪ, ತುಪ್ಪ ಈ ರೀತಿಯಾಗಿ, ಇಲ್ಲಾಂದರೆ 5 ಥರ ಫ್ರೂಟ್ಸು, ಇಲ್ಲಾಂದರೆ ಡ್ರೈ ಫ್ರೂಟ್ಸು ಈ ರೀತಿಯಾಗಿ ಅದಕ್ಕೆ ಅಭಿಷೇಕ ಮಾಡಬೇಕಾಗುತ್ತೆ. ಅಭಿಷೇಕ ಮಾಡಿದ ನಂತರ ಅದಕ್ಕೆ ಹೂವು ಇಟ್ಟು ಅರಿಶಿನ ಕುಂಕುಮ ಇಟ್ಬಿಟ್ಟು ಅದಕ್ಕೆ ಕಡ್ಡಿ ಹಚ್ಚಿ ಪೂಜೆ ಮಾಡಬೇಕು. ಆ ನಂತರ ಅದನ್ನು ಒಂದು ವಾಟರ್ ಇದ್ದನ್ನು ಒಂದು ಸ್ವಲ್ಪ ನೀರು ತಗೊಂಡು ಅದನ್ನು ಚೆನ್ನಾಗಿ ಆ ವಿಗ್ರಹ ತೊಳೆದ್ಬಿಟ್ಟು ಆ ನಂತರ ಅದಕ್ಕೆ ಮಣೆ ಮೇಲೆ ರಂಗೋಲಿ ಬರೆದ್ಬಿಟ್ಟು ಪೀಠದ ಥರ ಎಲ್ಲ ಮಾಡಿ ರೆಡಿ ಮಾಡಬೇಕು. ನೆಲದಲ್ಲೆಲ್ಲ ಇದನ್ನು ಪೂಜೆ ಮಾಡಬಾರ್ದು. ಇಲ್ಲಾಂದರೆ ನೀವು ದೇವ್ರ ಮನೆಯಲ್ಲೇ ಒಂದು ಕಲ್ಲಿರುತ್ತಲ್ವ ದೇವ್ರನ್ನ ಇಡೋದಕ್ಕೆ, ಆ ಕಲ್ಲು ಮೇಲೇ ಒಂದು ಸೈಡಲ್ಲಾದ್ರೂ ನೀವು ಗಣೇಶನ ಪೂಜೆ ಮಾಡ್ಬೋದು. ಇಲ್ಲಾಂದರೆ ಸಪ್ರೇಟಾಗೇ ಒಂದು ಮಣೆ ತಗೊಂಡು ಮಣೆ ಮೇಲೆ ರಂಗೋಲಿನೆಲ್ಲ ಬರೆದುಬಿಟ್ಟು ಸೈಡಲ್ಲಿ ರೈಟ್ ಸೈಡು ಗಣೇಶನ ರೈಟ್ ಸೈಡಲ್ಲಿ ಚಂದ್ರನ ಬರಿಬೇಕು. ರಂಗೋಲಿನಲ್ಲಿ ಚಂದ್ರನ ಬರೆದುಬಿಟ್ಟು ಎಲ್ಲನೂ ಪೂಜೆಗೆ ರೆಡಿ ಮಾಡ್ಕೋಬೇಕು. ಮತ್ತು ಕೆಂಪು ಹೂವನ್ನೇ ಹಾಕಬೇಕು ಗಣೇಶನಿಗೆ, ಗೆಜ್ಜೆ ವಸ್ತ್ರ ಎಲ್ಲ ಬೇಕಾಗುತ್ತೆ. ಅದನ್ನು ರೆಡಿ ಮಾಡಿಕೊಂಡು ಮತ್ತು ಕೆಂಪು ಅಕ್ಷತೆ ಬೇಕಾಗುತ್ತೆ, ಕೆಂಪು ಅಕ್ಷತೆನೂ ರೆಡಿ ಮಾಡ್ಕೋಬೇಕು. ರೆಡಿ ಮಾಡಿಕೊಂಡು ಆಮೇಲೆ ಒಂದು ಮಣೆ ಮೇಲೆ ಎಲ್ಲ ರಂಗೋಲಿ ಬರೀಬೇಕು. ರಂಗೋಲಿ, ಚಕ್ರ, ಸ್ವಸ್ತಿಕ್ಕು, ಆಮೇಲೆ ಅದಕ್ಕೆ ಸಪ್ರೇಟು 2 ದೀಪ ಇಡಬೇಕು. ದೀಪ ಇಟ್ಟು ಪೂಜೆ ಮಾಡಬೇಕು. ನೋಡಿ, ಈ ರೀತಿಯಾಗಿ ನಾನೀಗ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಅಕ್ಕಿ ಇಟ್ಟು ಆ ಪ್ಲೇಟಲ್ಲಿ ಅಕ್ಕಿ ಮೇಲೆ ಗಣೇಶನ ಇಡಬೇಕು. ಈ ರೀತಿಯಾಗಿ ನೀವು ಪೂಜೆ ಮಾಡಿ ಏನು ಕೋರ್ಕೆತ್ತೀರೋ ಅದು ಖಂಡಿತವಾಗ್ಲೂ ನೆರವೇರುತ್ತೆ. 11 ದಿನ ಇಲ್ಲ ಅಂದರೆ ಒಂದು ವರ್ಷದೊಳಗೆ ನಿಮ್ಮದು ಕೋರಿಕೆ ಈಡೇರಿದ ಮೇಲೆ ಅದನ್ನು ಏನು ಮುಡುಪು ಕಟ್ಟಿರ್ತೀರಲ್ಲ ಅದನ್ನು ಗಣೇಶನ ದೇವಸ್ಥಾನಕ್ಕೆ ಕೊಡಬೇಕು. ಇಲ್ಲ ಅಂದರೆ ನಿಮ್ಮ ಕೋರಿಕೆ ಇನ್ನೂ ನೆರವೇರಿಲ್ಲ ಅಂದರೆ ವರ್ಷದ ತನಕ ಮುಡುಪು ಹಂಗೆ ಇಟ್ಟು ಪೂಜೆ ಮಾಡಿ ಆ ನಂತರ ವರ್ಷ ಆದಮೇಲೆ ಆ ಮುಡುಪು ಏನಿರುತ್ತೆ ಅದನ್ನು ಕೊಡಬೇಕು. ಮತ್ತು ನೋಡಿ, ಈ ರೀತಿಯಾಗಿ ಅಕ್ಷತೆನ ಕೈಯಲ್ಲಿ ಹಾಕ್ಕೊಂಡು ನೀವೇನು ಸಂಕಲ್ಪ ಮಾಡ್ಕೊಂಡಿದ್ದೀರಾ ಅದನ್ನು ಕೇಳಿಕೊಂಡು ಆಮೇಲೆ ಒಂದು ಸ್ಪೂನಲ್ಲಿ ನೀರು ಹಾಕ್ಕೊಂಡು ಒಂದು ಪ್ಲೇಟಿಗೆ ಹಾಕ್ಕೊಂಡು ಅದನ್ನು ಬಿಡಬೇಕು. ಆ ರೀತಿಯಾಗಿ ನೀವು ಮಾಡಿದ್ರೆ ನೀವು ಸಂಕಲ್ಪ ಮಾಡ್ಕೊಂಡಿದ್ದು ಖಂಡಿತವಾಗ್ಲೂ ಆಗುತ್ತೆ. ಮತ್ತು ಗಣೇಶನಿಗೆ ಕೊಬ್ಬರಿ ಬೆಲ್ಲ ಇಷ್ಟ, ಅದನ್ನು ನೈವೇದ್ಯವಾಗಿಡಬೇಕು. ಮತ್ತು ಚಂದ್ರನಿಗೆ ಸಕ್ಕರೆ ಇಡಬೇಕು, ಇಲ್ಲಾಂದರೆ ಹಾಲಾದರೂ. ನಮ್ಮ ಮನೆಯ ಅಂಗಾರಕ ಸಂಕಷ್ಟಿ ಪೂಜೆ.